ಹಲೋ ಗೈಸ್, Unsold ಆಟಗಾರನ ಮೇಲೆ ಆರ್ಸಿಬಿ ಕಣ್ಣು. ಅಂದರೆ ಮಾರ್ಚ್ 23ನೇ ತಾರೀಕಿಂದ IPL start ಆಗ್ತಿದೆ. ಈ ಒಂದು IPL ಮುನ್ನ ನಮ್ಮ ಆರ್ಸಿಬಿ ತಂಡ Unsold ಆಟಗಾರನೊಬ್ಬನ ಮೇಲೆ ಕಣ್ಣಿಟ್ಟಿದೆ. ಅಂದರೆ ಆ ಒಂದು ಆಟಗಾರ ಯಾರಪ್ಪ ಅಂತಂದರೆ ಆರ್ಸಿಬಿಯ ಮಾಜಿ ಆಟಗಾರ ಸರ್ಫರಾಜ್ ಖಾನ್. ಮೊದಲು Sarfarajkhan rcb ತಂಡಕ್ಕೂ ಕೂಡ ಆಡಿದರು. ಆರ್ಸಿಬಿ ಅವರನ್ನು ಕೈ ಬಿಟ್ಟು ಹೀಗಾಗಿ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಕೂಡ ಇವರು ಆಡಿ ಅಲ್ಲಿ ಕೂಡ ಇವರನ್ನು ಪಂಜಾಬ್ ಕೈ ಬಿಟ್ಟಿದೆ. ಇನ್ನು ಆರ್ಸಿಬಿ ಈ ಬಾರಿ Unsold ಆಟಗಾರನ ಮೇಲೆ ಕಣ್ಣಿಟ್ಟಿದೆ. ಅಂದರೆ ಈ ಒಂದು ಸರ್ಫರಾಜ್ ಖಾನ್ ಈ ಬಾರಿ Unsold ಕೂಡ ಆಗಿದ್ದರು. ಇನ್ನು ಆರ್ಸಿಬಿ ಈ ಒಂದು ಆಟಗಾರನ ಮೇಲೆ ಕಣ್ಣಿಟ್ಟಿದೆ. ಅಂದರೆ ಇವರ ಒಂದು ಬೇಸ್ ಪ್ರೈಸ್ 20 ಲಕ್ಷ ಆಗಿದೆ. ಬಟ್ ಇವರು ಮಿನಿಮಮ್ ಈಗ ಹರಾಜಿಗೆ ಬಂದರೆ, ಅಂದರೆ ಆರ್ಸಿಬಿ ಖರೀದಿ ಮಾಡಿದರೆ ಇವರನ್ನು 50 ಲಕ್ಷಕ್ಕೆ ಮಾಡಬೇಕು. ಅಂದರೆ ಇವರು ಮೂಲ ಬೆಲೆ 50 ಲಕ್ಷ ಇವಾಗ ಇರಲಿದೆ. ಅಂದರೆ ಅಂತಾರಾಷ್ಟ್ರೀಯ ಆಟಗಾರ ಕೂಡ ಇವರು ಆಗಿದ್ದಾರೆ. ಅಂದರೆ ಇವರ ಮೇಲೆ ಆರ್ಸಿಬಿ ಕಣ್ಣಿಟ್ಟದ್ದು ಯಾಕೆ ಅಂತ ಕೇಳೋದಾದರೆ ನೋಡ್ಬೋದು, ಇತ್ತೀಚೆಗೆ ಏನಪ್ಪ ಅಂದರೆ India versus England third test ಕೂಡ ಮುಕ್ತಾಯವಾಗಿದೆ. ಟೆಸ್ಟ್ನಲ್ಲಿ ಸರ್ಫರಾಜ್ ಖಾನ್ ಎರಡು ಇನ್ನಿಂಗ್ಸ್ನಲ್ಲಿ ಅರ್ಧ ಶತಕ ಬಾರಿಸಿ ಎಲ್ಲರ ಗಮನ ಸೆಳೆದರು. ಅದರಲ್ಲಿ ಆರ್ಸಿಬಿಯ ಫ್ರಾಂಚೈಸಿಯ ಗಮನ ಕೂಡ ಇಲ್ಲಿ ಸೆಳೆದಿದ್ದಾರೆ. ಹೀಗಾಗಿ ಇವರನ್ನು ಪ್ಲ್ಯಾನ್ ಮಾಡಿ ಆರ್ಸಿಬಿ ಖರೀದಿ ಮಾಡುವ ಲೆಕ್ಕಾಚಾರದ ಅಂತಲೇ ಹೇಳ್ಬೋದು. ಬಟ್ ಖರೀದಿ ಮಾಡ್ತಾರ ಇಲ್ವಾ ಅಂತ ಕಾದು ನೋಡಬೇಕು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. Unsold ಆಟಗಾರನ ಮೇಲೆ ಆರ್ಸಿಬಿ ಕಣ್ಣು. ನಿಮ್ಮ ಪ್ರಕಾರ ಆರ್ಸಿಬಿ ತಂಡಕ್ಕೆ ಸರ್ಫರಾಜ್ ಖಾನ್ ಬರಬೇಕಾ ಬೇಡವಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.